ರೈತರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಪ್ರದೇಶ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಆದೇಶ ಮೇರೆಗೆ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಕಡೆ ರೈತರ ಅನ್ಯಾಯ ವಿರೋಧ, ಸರ್ಕಾರ ವಿರೋಧ ನಮ್ಮ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಸೋಮನಾಥ್ ಪಾಟೀಲ್ಜಿ ಅವರ ಉಪಸ್ಥಿತಿದ್ದಾರೆ. ಅವರು ನಿನ್ನೆ ಬಸವ ಕಲ್ಯಾಣದಲ್ಲಿ ಅದ್ದೂರಿ ಹೋರಾಟ ರೈತರು ಬಂದು ಮಾಡಿ ಬಂದಿದ್ದಾರೆ. ಇವತ್ತು Auradನಲ್ಲಿ ಹೋರಾಟ ಇದೆ. ನಾವು ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ, ಇನ್ಚಾರ್ಜ್ ಮಿನಿಸ್ಟರ್ಗೆ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ವಿನಂತಿ ಮಾಡ್ತಾ ಇದ್ದೀನಿ. ಮುಖ್ಯಮಂತ್ರಿ ಅವರೇ, ನಾ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆಜಿ ಅವರೇ, ತಾವು ಹೇಳಿದಿರಿ ತಾವು ಹೇಳಿದಿರಿ ದೀಪಾವಳಿ ಮುಂಚೆ ರೈತರ ಅಕೌಂಟ್ಗೆ ಹಣ ಜಮಾ ಮಾಡ್ತೀನಿ. ಆದ್ರೆ ಈ ತನಕ ನಯಾ ಪೈಸಾ ಬಂದಿಲ್ಲ, ನಯಾ ಹಣ ಬಂದಿಲ್ಲ. ಅದಕ್ಕಾಗಿ ನಾವು ಈ ವರ್ಷ ಧಾರಾಕಾರ ಮಳೆ ಬಂದಿದೆ, ಅಹಂಕಾರ ಮಳೆ ಬಂದಿದೆ, ಮೂವತ್ತು ವರ್ಷ ರೆಕಾರ್ಡ್ ಬ್ರೇಕ್ ಆಗಿದೆ. ನಮ್ಮ ರೈತರ ಒಂದು ಹೆಸರು, ಸೋಯಾ, ಉರ್ದು, ಜವಾಲ, ತೊಗರಿ, ಕಬ್ಬು ಎಲ್ಲ ನೀರು ಪಾಲಾಗಿದೆ. ನಮ್ಮ ರೈತರ ಕಂಗಾಲಾಗಿದ್ದಾರೆ. ಅದಕ್ಕಾಗಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾವ ಮುಖ್ಯಮಂತ್ರಿ ಬಿ ವಿಸಿಟ್ಗೆ ಬಂದಿಲ್ಲ. ಹವಾಯಿ ವಿಸಿಟ್ ಮಾಡಿದ್ರು, ಹವಾಯಿ ಏನು ಕಾಣುತ್ತೆ? ಹೆಲಿಕಾಪ್ಟರಿಂದ ಸೋಯಾಬೀನ್ ಕಾಣುತ್ತೆ, ಹೆಲಿಕಾಪ್ಟರಿಂದ ತೊಗರಿ ಕಾಣುತ್ತೆ, ಹೆಲಿಕಾಪ್ಟರಿಂದ ಉರ್ದು ಕಾಣುತ್ತೆ. ನಾಮಕೆ ವಾಸ್ತೆ, ಪ್ರಚಾರಕ್ಕೆ ವಾಸ್ತೆ ಮುಖ್ಯಮಂತ್ರಿ ಬಂದರು. ಇನ್ಚಾರ್ಜ್ ಒನ್ ಟೈಮ್ ಬಂದರು, ಸೆಕೆಂಡ್ ಟೈಮ್ ಬಂದಿಲ್ಲ. ಅಗ್ರಿಕಲ್ಚರ್ ಮಿನಿಸ್ಟರ್ ಬೀದರ್ ಬಂದಿಲ್ಲ, ರೆವೆನ್ಯೂ ಮಿನಿಸ್ಟರ್ ಜನ ಬಂದಿಲ್ಲ. ದನಗಳು, ಜನಗಳು, ಮುಖಪ್ರಾಣಿಗಳು ನೂರಾರು ನೇರ್ಪಾಲಾಗಿದೆ. ಆದರೆ ಈ ಸರ್ಕಾರಕ್ಕೆ, ಈ ಸರ್ಕಾರ ರೈತ ವಿರೋಧಿ ಸರ್ಕಾರ ಇದೆ, ಈ ರೈತರಿಗೆ ನೋಡ್ತಾ ಇಲ್ಲ. ಅದಕ್ಕಾಗಿ ನಾವು ಈಶ್ವರ್ ಖಂಡ್ರೆಗೆ, ಇನ್ಚಾರ್ಜ್ ಮಿನಿಸ್ಟರ್ಗೆ ಹೇಳ್ತಾ ಇದ್ದೀನಿ, ತಾವು ಯಾವ ಪ್ರ ಯಾವ ಪ್ರಕಾರ ತಾವು ನೀವು ಹೇಳಿಕೆ ಕೊಟ್ಟಿದ್ರಿ, ನಾವೊಂದು ವಾಹಿನಿ ನೋಡಿದ್ದೀನಿ, ವಾಟ್ಸಾಪ್ ನೋಡಿದ್ದೀನಿ, ಯಾವ ಥರ ತಾವು ಕಮಿಟ್ಮೆಂಟ್ ಮಾಡಿದಿರಿ, ಈ ದಿವಾಳಿ ಮುಂಚೆ ಹಣ ಜಮಾ ಮಾಡ್ತೀನಿ, ಮಾಡಲ ಅಂದರೆ ತಮ್ಮ ಹತ್ತು ದಿವಸ ಟೈಮ್ ಕೊಡ್ತೀನಿ, ಹತ್ತು ದಿವಸ ಹತ್ತು ದಿವಸ ಟೈಮ್ ಕೊಡ್ತಾ ಇದ್ದೀನಿ. ಹತ್ತು ದಿವಸ ಒಳಗ ನಮ್ಮ ಬೀದರ್ ಜಿಲ್ಲೆ ರೈತರ ಖಾತೆಗೆ ಹಣ ಜಮಾ ಆಗಬೇಕು. ಇಲ್ಲ ಅಂದರೆ ತಮ್ಮ ಮನೆ ಮುಂದೆ ತಮ್ಮ ಮನೆ ಮುಂದೆ ನಾವು ಧರಣಿ ಮಾಡ್ತೀವಿ. ನಾನು ಯಾವ ಕಾರಣಕ್ಕೆ ಬಿಡಲ್ಲ. ಯಾಕಂದ್ರೆ ತಾವು ಕಮಿಟ್ಮೆಂಟ್ ಮಾಡಿದಿರಿ, ತಾವು ಹೇಳಿದಿರಿ, ಎಲ್ಲಿ ಮನಿ ಡ್ಯಾಮೇಜ್ ಆಗಿದೆ, ಎಲ್ಲಿ ರೋಡ್ ಕಟ್ ಆಗಿದೆ, ಸಿಡಿ ಕಟ್ ಆಗಿದೆ, ಮುಖಪ್ರಾಣಿ ಸಾಯ್ತಾ ಇದಾರೆ, ಬಟ್ ಯಾರು ನೋಡ್ತಾ ಇಲ್ಲ. ಆಮೇಲೆ ನಮ್ಮ ವಿನಂತಿ ಇದೆ, ಬೀದರ್ ಜಿಲ್ಲೆ ಅತಿವೃಷ್ಟಿ ಘೋಷಣೆ ಆಗಬೇಕು. ಪ್ರತಿ ಪ್ರತಿ ಎಕರ್ ರೈತರಿಗೆ ಇಪ್ಪತ್ತೈದು ಸಾವಿರ ಜಮಾ ಮಾಡಲೇಬೇಕು. ನಮ್ಮ ಒತ್ತಾಯ ಇದೆ, ವಿನಂತಿ ಇದೆ. ಇದಂದ್ರೆ ನಮ್ಮ ಪೂರಾ ರಾಜ್ಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಡೈಲಿ ಫೋನ್ ಮಾಡ್ತಾ ಇದ್ದಾರೆ, ಪ್ರಭುಜಿ ಯಾವ ತರ ಮಾಡಿದಿರಿ, ಯಾವ ತರ ಮಾಡಿದಿರಿ, ಜಿಲ್ಲಾಧ್ಯಕ್ಷ ಆ ಥರ. ನಾವು ಪಾರ್ಟಿ ಕಡೆಯಿಂದ ಯಾವ ಕಾರಣಕ್ಕೆ ಸರ್ಕಾರಕ್ಕೂ ಬಿಡಲ್ಲ.